ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯಾಯ ಚಂದ್ರ ಮಂಗಳಾಬುಧಾಯ ಚ ಗುರುಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯನ್ನು ನಿರಂತರ ವೀಕ್ಷಿಸಿ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡಿರುವಂಥ ತಮಗೆಲ್ಲರಿಗೂ ಅನಂತನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಮಾಸ ಭವಿಷ್ಯದ ಕಾರ್ಯಕ್ರಮಕ್ಕೆ ಸ್ವಾಗತ. ಆಗಸ್ಟ್ ತಿಂಗಳ ಮೇಷರಾಶಿಯ ಭವಿಷ್ಯವನ್ನು ಅವಲೋಕಿಸೋಣ. ಮೇಷರಾಶಿಗೆ ಆಗಸ್ಟ್ ತಿಂಗಳಲ್ಲಿ ಗುರು ಶುಕ್ರರ ವಿಶೇಷವಾದ ಅನುಗ್ರಹ ಇರುವಂಥ ಒಂದು ತಿಂಗಳು. ಅದರ ಜೊತೆಗೆ ವಕ್ರಗ್ರಹಗಳಿಂದ ಸ್ವಲ್ಪ ಎಚ್ಚರ ಅಥವಾ ವಿವಾದ ಅಂತ ಬಂದಿದೆ. ಗುರು ಶುಕ್ರರಿಂದ ಲಾಭ, ವಕ್ರಗ್ರಹಗಳಿಂದ ವಿವಾದ ಅಂತ ಬಂದಿದೆ. ಹಾಗಾಗಿ ಇಲ್ಲಿ ಆರಂಭದಲ್ಲಿ ನಿಮಗೆ ವಿಶೇಷವಾಗಿ ನಿರಂತರವಾಗಿ ಇರುವಂತೆ ಗುರುವಿನ ಅನುಗ್ರಹ ಈ ತಿಂಗಳು ಪೂರ್ತಿ ಇರಲಿದೆ. ಆಗಸ್ಟ್ ತಿಂಗಳಲ್ಲಿ ಶುಕ್ರನು ಸಹ ತಿಂಗಳು ಪೂರ್ತಿ ನಿಮಗೆ ಪೂರಕವಾಗಿ ಇರ್ತಾನೆ. ಅಲ್ಲದೆ ಮಧ್ಯೆ ಮಧ್ಯೆ ಬರತಕ್ಕಂತಹ ಚಂದ್ರನ ಅನುಗ್ರಹ ನಿಮಗೆ ಈ ತಿಂಗಳಲ್ಲಿ 15 ದಿನಗಳಲ್ಲಿ ಚಂದ್ರನ ಅನುಗ್ರಹ ಸಿಗಲಿದೆ. ಕೇತು ಗ್ರಹ ಸಹ ನಿಮಗೆ ಪೂರಕವಾಗಿ ಇರುವಂಥದ್ದು. ಹಾಗಾಗಿ ಸಾಮಾನ್ಯವಾಗಿ 100ಕ್ಕೆ ಸುಮಾರು 50-60 ಭಾಗ ಉತ್ತಮ ಫಲವನ್ನು ಈ ತಿಂಗಳಲ್ಲಿ ನಿರೀಕ್ಷೆ ಮಾಡ್ಬೋದು. ಇನ್ನು ಕೆಲವೊಂದು ಗ್ರಹಗಳ ಒಂದು ಗೋಚಾರದಲ್ಲಿ ಆಗುವಂಥ ಬದಲಾವಣೆಗಳು, ಉದಾಹರಣೆಗೆ ಬುಧನ ವಕ್ರಗತಿ. ಬುಧನ ವಕ್ರಗತಿ ನಿಮಗೆ ಅಷ್ಟೇನು ತುಂಬ ಒಂದು ಕೆಟ್ಟ ಪರಿಣಾಮವನ್ನು ಬೀರುವಂಥ ಸಾಧ್ಯತೆ ಇರುತ್ತೆ. ಮಂಗಳನು ಸಹ ನಿಮಗೆ ತಿಂಗಳ 25ರವರೆಗೆ ಆತನು ಪೂರಕವಾಗಿರೋದಿಲ್ಲ. 26ರಿಂದ ಅಷ್ಟೇ ಮಂಗಳನ ಅನುಗ್ರಹ ಬರುವಂಥದ್ದು. ಇನ್ನು ಶನಿಯ ವಿಚಾರ ಗಮನಿಸಿದಾಗ ಶನಿಯು ನಿಮಗೆ ಉತ್ತಮ ಲಾಭಸ್ಥಾನದಲ್ಲಿದ್ದರೂ ಈಗ ಶನಿ ಮಹಾರಾಜರ ವಕ್ರಗತಿ ಇರುವ ಕಾರಣ ಆ ಲಾಭಸ್ಥಾನದಿಂದ ಸಿಗಬೇಕಾದ ಲಾಭಗಳು ಈಗ ಸಿಗ್ತಾ ಇಲ್ಲ. ಹಾಗಾಗಿ ಈ ಗ್ರಹಗಳ ವಕ್ರಗತಿಯಿಂದಾಗಿ ನಿಮಗೆ ಸಿಗಬೇಕಾದಂಥ ಕೆಲವೊಂದು ಸೌಲಭ್ಯಗಳು, ಸಿಗಬೇಕಾದ ಕೆಲವು ಉತ್ತಮ ಫಲಗಳು ಅಥವಾ ಅದೃಷ್ಟಗಳು ಈಗ ವಂಚನೆ ಆಗುತ್ತೆ ವಕ್ರಗಳಿಂದ. ಹಾಗಾಗಿ ವಕ್ರಗ್ರಹಗಳಿಂದ ಸ್ವಲ್ಪ ನಿಮಗೆ ವಿವಾದಗಳು ಉಂಟಾಗುವಂಥ ಸಾಧ್ಯತೆ ಇರುತ್ತೆ. ಇನ್ನು ರಾಹು ಕೇತುಗಳ ವಿಚಾರ ಗಮನಿಸಿದಾಗ ಕೇತು ನಿಮಗೆ ಪೂರಕವಾಗಿದ್ದರೆ ರಾಹು ವಿರುದ್ಧವಾಗಿರೋ ಕಾರಣ ಇಲ್ಲಿ ರಾಹುವಿನಿಂದಾಗಿ ಸಹ ಕೆಲವೊಮ್ಮೆ ಮಿಶ್ರ ಫಲಗಳು ಬರ್ಬೋದಾಗಿದೆ. ಹಾಗಾಗಿ ಈ ತಿಂಗಳಲ್ಲಿ ವಿಶೇಷವಾಗಿ ನೀವು ಗಮನಿಸುವಂಥ ವಿಚಾರ ಅಂದರೆ ಗುರು ಶುಕ್ರರಿಂದಾಗಿ ನಿಮಗೆ ಉದ್ಯೋಗದಲ್ಲಿ, ವೃತ್ತಿಯಲ್ಲಿ, ವ್ಯಾಪಾರ ಅಥವಾ ಹಣಕಾಸು ಸಂಬಂಧ ಯಾವುದೇ ರೀತಿಯ ವಿಶೇಷವಾದ ತೊಂದರೆಗಳನ್ನು ಆಗೋದಿಲ್ಲ. ಎಲ್ಲವೂ ನಾರ್ಮಲ್ಲಾಗಿ ಚೆನ್ನಾಗಿ ನಡೀತಾ ಹೋಗುತ್ತೆ. ವಿಶೇಷವಾಗಿ ಈ ಕೃಷಿಕರಿಗೆ, ಉದ್ಯಮಿಗಳಿಗೆ, ವ್ಯಾಪಾರಿಗಳಿಗೆ ತುಂಬ ಒಂದು ಲಾಭ ಆದಾಯ ಸಹ ಬರುವಂಥ ಸಾಧ್ಯತೆ ಇರುತ್ತೆ. ನಿಮ್ಮ ಉತ್ಪನ್ನಗಳಿಗೆ ಬೇಡಿಕೆ ಅಥವಾ ಅಲ್ಲಿ ಆಗುವಂಥ ಬೆಲೆಗಳ ವ್ಯತ್ಯಾಸದಿಂದ ನಿಮಗೆ ಸ್ವಲ್ಪ ಮಟ್ಟಿಗೆ ಲಾಭ ಆಗುವಂಥದ್ದು ಉದ್ಯಮಿಗಳಿಗೆ, ಕೃಷಿಕರಿಗೆ, ವ್ಯಾಪಾರಿಗಳಿಗೆ ಆಗುವಂಥದ್ದು. ಈ ರೀತಿ ಇನ್ನು ಯಾರ್ಯಾರು ಉದ್ಯೋಗದಲ್ಲಿದ್ದಾರೆ, ಅಂದರೆ ನೌಕರಿಯಲ್ಲಿದ್ದಾರೆ, ನೌಕರಿಯಲ್ಲಿರೋರು ಸಹ ಈ ತಿಂಗಳಲ್ಲಿ ಕೆಲವೊಂದು ಹಣಕಾಸಿನ ವಿಚಾರಕ್ಕೆ ಉತ್ತಮ ಫಲಗಳು ಕಂಡುಬರ್ತವೆ. ಹಣಕಾಸಿಗೆ ಸಂಬಂಧಪಟ್ಟು ಉತ್ತಮ ಫಲಗಳು ಕಂಡುಬರ್ತವೆ. ಇನ್ನು ವಿದ್ಯಾರ್ಥಿಗಳ, ಯುವಕರು, ಸಾಧಕರು ಇವರ ವಿಚಾರ ಗಮನಿಸಿದಾಗ ಮೇಷರಾಶಿಯವರಿಗೆ, ಮೇಷರಾಶಿಯ ವಿದ್ಯಾರ್ಥಿಗಳಿಗೆ ಬಹಳ ಉತ್ತಮ ಫಲ. ಗುರುವಿನಿಂದಾಗಿ ನಿಮಗೆ ವಿಶೇಷವಾದ ಅನುಗ್ರಹ ಆಗುವಂಥದ್ದು.
ಅಂಕಗಳು ಅಥವಾ ನಿಮ್ಮ ಒಂದು ಯಾವುದಾದ್ರು ಸಿಲೆಕ್ಷನ್ ಪ್ರೊಸೀಜರಲ್ಲಿ ಕಾಂಪಿಟೇಟಿವ್ ಎಕ್ಸಾಮ್ ಇತ್ಯಾದಿಗಳಲ್ಲಿ ನಿಮಗೆ ಉತ್ತಮವಾದ ಸೀಟುಗಳು ಸಿಗುವಂಥದ್ದು, ಅಪೇಕ್ಷೆ ಪಟ್ಟಂಥ ಸಂಸ್ಥೆಗಳಲ್ಲಿ ಅಡ್ಮಿಷನ್ ಆಗುವಂಥದ್ದು, ಈ ರೀತಿ ಅನೇಕ ಉತ್ತಮ ಫಲಗಳನ್ನು ನೀವು ನಿರೀಕ್ಷೆ ಮಾಡ್ಬೋದು. ಗುರುವಿನ ಅನುಗ್ರಹ ಭಾಳ ಉತ್ತಮ ಇರುತ್ತೆ. ಇನ್ನು ಉದ್ಯೋಗಕ್ಕೆ ಪ್ರಯತ್ನ ಪಡೋರು ಅಥವಾ ಯಾರೋ ಉದ್ಯೋಗದಲ್ಲಿ ಬದಲಾವಣೆ ಅಪೇಕ್ಷಿಸುವಂಥವ್ರಿಗೂ ಸಹ ಈ ಮೇಷರಾಶಿಯವರಿಗೆ ಈ ತಿಂಗಳಲ್ಲಿ ಆಗಸ್ಟ್ ತಿಂಗಳಲ್ಲಿ ಹಲವಾರು ಉತ್ತಮ ಅವಕಾಶಗಳು ಬರಲಿವೆ. ಹೊಸ ಜಾಬ್ ಸಿಗುವಂಥ ಅವಕಾಶವೂ ಇದೆ. ಇರುವಂಥ ಜಾಬಲ್ಲಿ ನಿಮಗೆ ಉತ್ತಮ ಪ್ರಯೋಜನಗಳು ಸಿಗುವಂಥ ಅವಕಾಶವೂ ಇರುತ್ತೆ. ಹಾಗಾಗಿ ವಿದ್ಯಾರ್ಥಿ, ಯುವ ವೃಂದ, ಸಾಧಕರು ಮುಂತಾದವರಿಗೆ ಈ ತಿಂಗಳು ಅನೇಕ ರೀತಿಯ ಶ್ರಾವಣದಲ್ಲಿ ಹೊಸ ರೀತಿಯ ಒಂದು ಅನುಭವಗಳು ಆಗಲಿವೆ. ಹೊಸ ಅವಕಾಶಗಳು ಸಹ ನಿಮಗೆ ಕೈ ಬೀಸಿ ಕರೆಯುವಂಥ ಸಾಧ್ಯತೆ ಇರುತ್ತೆ. ಹಣಕಾಸಿನ ವಿಚಾರಕ್ಕೆ ಯಾವುದೇ ತೊಂದರೆಗಳಾಗೋದಿಲ್ಲ. ಆಕಸ್ಮಿಕ ಧನಲಾಭ, ನಿರೀಕ್ಷಿತ ಲಾಭ ಜೊತೆಗೆ ನಿಮಗೆ ಬರಬೇಕಾದ ಹಣ ಎಲ್ಲಗಳು ಬರುವಂಥ ಸಮಯದಲ್ಲಿ ಬರುವಂಥದ್ದೆಲ್ಲ ಇರುತ್ತೆ. ಇನ್ನು ಇದೆಲ್ಲ ವಿಚಾರದ ಬಳಿಕ ಇನ್ನು ಕೆಲವೊಂದು ಗ್ರಹಗಳ ವೈರುಧ್ಯನೂ ಇರುತ್ತೆ ನಿಮಗೆ. ವೈರುಧ್ಯ ಅಂದರೆ ವಿಶೇಷವಾಗಿ ಆ ಬುಧ ಮತ್ತು ಶನಿ ಮಹಾರಾಜರ ವಕ್ರಗತಿ. ಆ ಬುಧನ ವಕ್ರಗತಿಯಿಂದಾಗಿ ನಿಮಗೆ ಕೆಲವೊಮ್ಮೆ ಈ ನಿಮ್ಮ ವೃತ್ತಿ ಜೊತೆಗೆ, ನಿಮ್ಮ ಬಾಂಧವರ ಜೊತೆಗೆ ಅಥವಾ ನಿಮ್ಮ ಸಹೋದ್ಯೋಗಿಗಳ ಜೊತೆಗೆ ಅಲ್ಲಿ ಏನಾದರೂ ಕಲಹಗಳಾಗುತ್ತೆ. ಸಂಸಾರದಲ್ಲಿ ಸಹ ಕಲಹಗಳು ಬರ್ಬೋದು. ಸಂಸಾರದಲ್ಲಿ ಅಂದರೆ ಗಂಡ ಹೆಂಡತಿಯ ಮಧ್ಯೆ, ತಂದೆ ಮಕ್ಕಳ ಮಧ್ಯೆ, ಅಥವಾ ತಂದೆ ತಾಯಿ ಇತರರ ಜೊತೆಗೆ, ಅತ್ತೆ ಮಾವ ಮುಂತಾದ ಮನೆಯಲ್ಲಿರುವ ಸದಸ್ಯರ ಜೊತೆಗೆ ಅಲ್ಲಿ ಮಾತಿನ ಚಕಮಕಿ ಆಗುತ್ತೆ, ವಾಗ್ವಾದಗಳಾಗುತ್ತೆ. ಬುಧನ ಒಂದು ವಕ್ರಗತಿಯ ಪರಿಣಾಮ ನಿಮಗೆ ಅಷ್ಟೊಂದು ಪೂರಕವಾಗಿರುವುದಿಲ್ಲ. ಅಲ್ಲಿ ಮಾತಿನಿಂದ ಸ್ವಲ್ಪ ನೀವು ಎಚ್ಚರವನ್ನು ಗಮನಿಸಬೇಕು. ಮಾತಿನಿಂದಲೇ ಹಾಗೆ ಹೊಲೆ, ಮಾತಿನಿಂದ ನಡೆನುಡೆ ಅಂತ ಹೇಳ್ತಾರೆ. ಹಾಗಾಗಿ ನಿಮ್ಮ ಮಾತು ನಿಮಗೆ ಹಾಗೆ ಆಗ್ಬೋದು, ಮಾತೆ ನಿಮಗೆ ಮಿತ್ರನೂ ಆಗ್ಬೋದು. ಹಾಗಾಗಿ ಮಾತಿನ ಬಗ್ಗೆ ಸ್ವಲ್ಪ ಎಚ್ಚರ ತಿಂಗಳ ಪೂರ್ತಿ ಖಂಡಿತ ಬೇಕಾಗುತ್ತೆ. ಅದೇ ರೀತಿ ಶನಿ ಮಹಾರಾಜರ ವಕ್ರಗತಿ ಕಾರಣದಿಂದಾಗಿ ನಿಮಗೆ ಕೆಲವೊಂದು ಹತ್ತಿರ ಬಂದು ಅವಕಾಶಗಳು ದೂರಬಹುದು. ಶನಿ ಮಹಾರಾಜರು ನಿಮಗೆ ಲಾಭಸ್ಥಾನದಲ್ಲಿ ಇದ್ದರು ಇಷ್ಟು ದಿನ, ಅವರು ಈಗ ಜೂನ್ 29ರಿಂದ ವಕ್ರಗತಿ ಆರಂಭ ಮಾಡಿದಾಗ ಈ ಅವರಿಂದ ಸಿಗಬೇಕಾದ ಒಳ್ಳೆಯ ಫಲಕ್ಕೆ ಈಗ ಸ್ವಲ್ಪ ಅಲ್ಲಿ ಕುತ್ತು ಬರುವಂಥದ್ದು, ಅಥವಾ ಒಳ್ಳೆಯದರ ಬದಲು ಕೆಲವೊಮ್ಮೆ ಸಣ್ಣ ಪುಟ್ಟ ಕೆಡುಕುಗಳು ಆಗುವಂಥದ್ದು, ಲಾಭದ ಬದಲು ನಷ್ಟ ಆಗುವಂಥದ್ದು, ಈಸಿಯಾಗಿ ಅಂದರೆ ಸುಲಭವಾಗಿ ಆಗುವಂಥ ಕೆಲಸ ಸ್ವಲ್ಪ ಕಷ್ಟಕರವಾಗಿ ಆಗುವಂಥದ್ದು. ಜೊತೆಗೆ ಸರ್ಕಾರದ ಕೆಲಸ, ಕೋರ್ಟ್ ಕಚೇರಿ ಕೆಲಸ, ಇದರಲ್ಲಿ ಎಷ್ಟು ದಿನ ಆಗಿದೆ ಅಂತ ಸ್ಪೀಡಾಗಿ ಆಗಿದ್ದ ಕೆಲಸಗಳು ಈಗೆಲ್ಲ ನಿಧಾನ ಆಗುವಂಥದ್ದು, ಅಥವಾ ನಿಮ್ಮ ವಿರುದ್ಧವಾಗಿ ಕೆಲವೊಂದು ಇದ್ದುಗಳು ಬರುವಂಥದ್ದು. ಹಾಗಾಗಿ ಆ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ ವಕ್ರಗ್ರಹಗಳಾದ ಬುಧ ಮತ್ತು ಶನಿಯ ಜೊತೆಗೆ. ಇನ್ನು ಈ ರಾಹು ನಿಮಗೆ ವಿರುದ್ಧವಾಗಿರ್ತಾನೆ, ಮಂಗಳನು ಸಹ ನಿಮಗೆ ತಿಂಗಳ 25ರವರೆಗೆ ಮಂಗಳನು ವಿರುದ್ಧವಾಗಿರ್ತಾನೆ. ರಾಹು ತಿಂಗಳ ಪೂರ್ತಿ ವಿರುದ್ಧವಾಗಿರ್ತಾನೆ. ಇಲ್ಲಿ ಈ ಮಂಗಳ ಮತ್ತು ರಾಹುವಿನ ಒಂದು ನಿಮಗೆ ವ್ಯತ್ಯಾಸದಿಂದಾಗಿ ವಾದ ವಿವಾದಗಳು ಹುಟ್ಟಿಕೊಳ್ತವೆ. ನಿಮ್ಮ ಮೇಲೆ ಆರೋಪಗಳು ಬರುವಂಥದ್ದು, ಅಥವಾ ನೀವು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಇನ್ನಿತರನ್ನು ಕಂಪ್ಲೇಂಟನ್ನು, ದೂರನ್ನು ಕೊಡೋದು ನಿಮ್ಮ ಮೇಲೆ. ಹಾಗಾಗಿ ಸುಳ್ಳು ದೂರ ಸಹ ಇರ್ಬೋದು. ಹಾಗಾಗಿ ಅದ ಜೊತೆಗೆ ಈ ಯಾವುದಾದ್ರೂ ಸರ್ಕಾರ ಇಲಾಖೆಯಿಂದ ಅಥವಾ ಸರ್ಕಾರಿ ಇಲಾಖೆ ಅಧಿಕಾರಿಗಳಿಂದ ನಿಮಗೆ ನೋಟಿಸ್ಗಳು, ಪೆನಾಲ್ಟಿಗಳು, ದಂಡನೆಗಳು ಬರುವಂಥದ್ದು, ಅಥವಾ ಯಾರೋ ಮಾಡಿದ ತಪ್ಪು ನಿಮ್ಮ ಮೇಲೆ ಬರುವಂಥದ್ದು, ಈ ರೀತಿ ಆರೋಪ ಅಪವಾದಗಳು ನಿಮಗೆ ಸುತ್ತಿಕೊಳ್ತವೆ. ಅಲ್ಲಿ ರಾಹು ಮತ್ತು ಮಂಗಳರ ಒಂದು ಕಾರಣ ನಿಮಗೆ ಅಷ್ಟೊಂದು ತುಂಬ ಒಂದು ಪೂರಕವಾಗಿರುವುದಿಲ್ಲ. ಜೊತೆಗೆ ಮಿತ್ರರು ಅಥವಾ ಬಂಧುಗಳ ಜೊತೆಗೆ ಸಹ ಏನಾದರೂ ಒಂದು ವಿವಾದಗಳು ಆಗುವಂಥದ್ದು, ಹಣಕಾಸಿನ ಮೂಲಕನೋ, ಭೂಮಿ ವ್ಯವಹಾರದ ಮೂಲಕನೋ, ಅಥವಾ ವ್ಯಾಪಾರ ಸಂಬಂಧನೋ, ಇನ್ನಿತರ ವೈಯಕ್ತಿಕ ವಿಚಾರನೋ, ಅಲ್ಲಿ ವಿಚಾರ ಯಾವುದೇ ಇರ್ಬೋದು, ಅಲ್ಲಿ ಒಂದು ಸಣ್ಣ ಪುಟ್ಟ ವಿವಾದಗಳು, ಅದು ಭಿನ್ನಾಭಿಪ್ರಾಯಗಳು ಆಗುವಂಥದ್ದು. ಹಾಗಾಗಿ ಈ ತಿಂಗಳಲ್ಲಿ ನೀವು ಮಾತು, ನಡವಳಿಕೆ, ವೈಯಕ್ತಿಕ ವಿಚಾರ, ಫ್ರೆಂಡ್ಶಿಪ್ಪು, ರಿಲೇಷನ್ಶಿಪ್ಪು ಏನೇನು ಇದೆ ಅದೆಲ್ಲ ಬಂಧು ಬಾಂಧವ್ಯ, ಮೈತ್ರಿ ಅಂತ ಹೇಳ್ತೀವಲ್ಲ, ಅವೆಲ್ಲ ಬಹಳ ಒಂದು ಚೆನ್ನಾಗಿ ನಾಜೂಕಾಗಿ ನಡೆಸ್ಕೊಂಡು ಹೋಗುತ್ತೆ. ಅದರಲ್ಲಿ ಎಲ್ಲ ಸ್ವಲ್ಪ ಏರುಪೇರು ಬರುತ್ತೆ, ವ್ಯತ್ಯಾಸ ಬರುತ್ತೆ.
ಭಿನ್ನಾಭಿಪ್ರಾಯ ಬರುತ್ತೆ, ಮಾತಿನ ಚಕಮಕಿ ಬರುತ್ತೆ. ಹಾಗಾಗಿ ಇವೆಲ್ಲವನ್ನು ಸ್ವಲ್ಪ ತಾಳ್ಮೆಯಿಂದ ನಿಭಾಯಿಸ್ಕೋಬೇಕು. ಇಲ್ಲದೆ ಇನ್ನಿತರರ ವಿಚಾರಕ್ಕೆ ನೀವು ಯಾವುದೇ ಅವಶ್ಯಕತೆ ಇಲ್ಲದೆ ಅವರನ್ನು ನೀವು ಮಾತಾಡಿಸೋದಾಗಲಿ ಅಥವಾ ಇನ್ನಿತರರ ವಿಚಾರಕ್ಕೆ ತಲೆ ಹಾಕಿ ಮೂರನೇ ವ್ಯಕ್ತಿಗಳ ಜಗಳ ಬಿಡಿಸಲಿಕ್ಕೆ ಹೋಗೋದಾಗಲಿ, ಹಾಗಾಗಿ ಅಲ್ಲಿ ನೀವು ಯಾವುದೇ ರೀತಿಯ ಇದು ವಿವಾದಗಳಿಗೆ ಸಿಲುಕೊಳ್ಳೋದಿಲ್ಲ. ಅಲ್ಲಿ ನಿಮಗೆ ಒಳ್ಳೆಯ ಹೆಸರು ಬರೋದಿಲ್ಲ. ಈಗ ಯಾವುದನ್ನು ನೀವು ಮಾಡಲಿಕ್ಕೆ ಹೋದರೂ, ಒಳ್ಳೆಯದು ಮಾಡಲಿಕ್ಕೆ ಹೋದರೂ ಒಳ್ಳೆಯ ಹೆಸರು ಬರೋದಿಲ್ಲ. ನೀವು ಕೆಟ್ಟದಂತೂ ಮಾಡಲಿಕ್ಕೆ ಹೋಗಬೇಡಿ, ಕೆಟ್ಟದ್ದು ಮಾಡಿ ಇನ್ನಷ್ಟು ಕೆಟ್ಟದಾಗುವಂಥ. ಹಾಗಾಗಿ ಯಾವುದೇ ವಿಚಾರಕ್ಕೆ ನೀವು ಸ್ವಲ್ಪ ನ್ಯೂಟ್ರಲ್ ಆಗಿರುವಂಥ ಒಂದು ಧೋರಣೆಯನ್ನು ತಳಬೇಕು. ತಟಸ್ಥ ಧೋರಣೆ ಅಂತ ಹೇಳ್ತಾರಲ್ಲ, ಹಾಗೆ ತಟಸ್ಥರಾಗಿರುವ ಒಂದು ಧೋರಣೆಯನ್ನು ತಳಿಬೇಕು. ಹಣಕಾಸು, ವ್ಯಾಪಾರ, ಉದ್ಯೋಗ ವಿಚಾರ ಎಲ್ಲ ಪರವಾಗಿಲ್ಲ. ನಿಮಗೆ ಕೆಲವೊಂದು ಈ ಗುಪ್ತ ಶತ್ರುಗಳು ಅಥವಾ ಹಿತಶತ್ರುಗಳು ಅಥವಾ ರಾಂಗ್ ಐಡಿಯಾ ಕೊಡುವಂಥ ಈ ಮಿತ್ರ ರೂಪದ ಶತ್ರುಗಳು. ರಾಂಗ್ ಐಡಿಯಾ ಅಂದರೆ ನಿಮಗೆ ಏನಾದರೂ ನಿಮ್ಮಲ್ಲಿ ಈಗ ಇಷ್ಟೊಂದು ಹಣ ಇದೆ, ನಿಮಗೆ ಒಂದು 10 ಲಕ್ಷ ನಿಮ್ಮಲ್ಲಿ ಯಾವುದೋ ಬಂತು, ಆ 10 ಲಕ್ಷನ ಅಲ್ಲಿ ಹಾಕು ಇಲ್ಲಿ ಹಾಕು ಅಥವಾ ನನ್ನ ಹತ್ರ ಕೊಡು, ಹಂಗಂಗೆ ಏನೇನೋ ಇರುತ್ತೆ ಅಂತಹ ಒಂದು ಐಡಿಯಾಗಳು. ಆ ರಾಂಗ್ ಐಡಿಯಾಗಳು ಕೊಟ್ಟು ನಿಮಗೆ ಅಲ್ಲಿ ಹಣನೂ ಇಲ್ಲ, ಆ ಕಡೆ ಬಾಂಧವ್ಯವೂ ಇಲ್ಲ ಅಂತ ಹಾಗಾಗುತ್ತೆ. ಹಾಗೆ ಅಂಥ ಒಂದು ಪರಿಸ್ಥಿತಿಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಆ ಬಗ್ಗೆ ಮೇಷರಾಶಿಯವರು ಈ ಆಗಸ್ಟ್ ತಿಂಗಳಲ್ಲಿ ಎಚ್ಚರಿಕೆ ಹೆಜ್ಜೆ ಇರಬೇಕಾಗತ್ತೆ. ಬಂಧುಗಳ ಜೊತೆಗೆ, ಮಿತ್ರರ ಜೊತೆಗೆ, ರಿಲೇಟಿವ್ಗಳ ಜೊತೆಗೆ, ಫ್ರೆಂಡ್ಸ್ಗಳ ಜೊತೆಗೆ ಈ ಬಾಂಧವ್ಯವನ್ನು ಕಾಪಾಡಿಕೊಳ್ಬೇಕು. ಜೊತೆಗೆ ಯಾವುದೇ ರೀತಿ ಅತಿರೇಕದ ವರ್ತನೆ ತೋರಿ ಅಲ್ಲಿ ಬಾಂಧವ್ಯಕ್ಕೆ, ಮೈತ್ರಿಗೆ ಎಲ್ಲ ಕುತ್ತು ತರುವಂಥ ಕೆಲಸಕ್ಕೆ ಕೈ ಹಾಕಬಾರದಾಗಿದೆ. ಇವೆಲ್ಲವೂ ಈ ತಿಂಗಳ ಒಂದು ಸಾಮಾನ್ಯವಾದ ಫಲವನ್ನು ಹೇಳಿದ್ದೇನೆ. ಅಲ್ಲಿ ಹಣಕಾಸು, ಆರೋಗ್ಯ ಅಥವಾ ನಿಮ್ಮ ವಿದ್ಯೆಗೆ, ಉದ್ಯೋಗಕ್ಕೆ ಅಂಥದ್ದೇನು ಗಂಭೀರವಾದ ಸಮಸ್ಯೆಗಳು ಬರೋದಿಲ್ಲ. ಗುರು ಶುಕ್ರರು ನಿಮಗೆ ಸ್ಟ್ರಾಂಗ್ ಆಗಿ ಅಂದರೆ ಉತ್ತಮವಾಗಿ ಬಲಯುತವಾಗಿ ಇದ್ದಾರೆ. ಇನ್ನು ಈ ತಿಂಗಳ ಡೇಟ್ಗಳಿಗೆ ಅನುಗುಣವಾಗಿ ಚಂದ್ರಬಲ ಇರುವಂತಹ ಒಂದು ದಿನಾಂಕಗಳಿಗೆ ನೋಡಿ, ಯಾವ ದಿನಾಂಕಗಳಲ್ಲಿ ಯಾವ ಎಚ್ಚರಿಕೆ ಬೇಕು, ಯಾವ ದಿನಾಂಕಗಳನ್ನು ಒಳ್ಳೆಯದಾಗಿ ಬಳಸ್ಕೋಬೋದು ಅನ್ನೋದು ಈ ಡೇಟ್ಗಳಿಗೆ ಗಮನಿಸೋಣ. ಮೇಷರಾಶಿಯವರಿಗೆ ಆಗಸ್ಟ್ ತಿಂಗಳ 1, 2 ಬಹಳ ಉತ್ತಮವಾದ ದಿನ. ಆ 1, 2ರಲ್ಲಿ ನಿಮಗೆ ಯಶಸ್ಸು ಲಾಭ ಆಗುತ್ತೆ, ಅಂದುಕೊಂಡ ಕೆಲಸ ಕಾರ್ಯಗಳಾಗುತ್ತೆ. ಯಾವುದೇ ಪ್ರಯತ್ನಗಳಿಗೆ ಇದನ್ನು ಕೈ ಹಾಕ್ಬೋದು. ಯಾವುದೇ ರೀತಿಯ ಕೋರ್ಟ್ ಕಚೇರಿ ಕೆಲಸನೋ, ಸರ್ಕಾರಿ ಕೆಲಸನೋ ಅಥವಾ ಇನ್ನಿತರ ನಿಮ್ಮ ವ್ಯಾಪಾರ, ಉದ್ಯಮ, ವೃತ್ತಿಗೆ ಸಂಬಂಧಪಟ್ಟ ಏನಾದರೂ ಪ್ರಮುಖವಾದ ಭೇಟಿಯಾಗೋದು, ಮೀಟಿಂಗು ಎಲ್ಲ ಮಾಡುವಂಥದ್ದು ಈ ದಿನ ಒಳ್ಳೆಯದಾಗುತ್ತೆ. ಆಗಸ್ಟ್ 1 ಮತ್ತು 2 ಬಹಳ ಉತ್ತಮವಾದ ದಿನಗಳು. 3, 4, 5 ಆಗಸ್ಟ್ 3, 4, 5 ಅಷ್ಟೇನು ಉತ್ತಮ ಇಲ್ಲ. ಉತ್ತಮ ಇಲ್ಲ ಅಂದರೆ ನೀವು ಚಿಂತೆ ಪಡೋದಿಲ್ಲ. ಅಲ್ಲಿ ನಿಮಗೆ ಯಾವುದೇ ರೀತಿಯ ಆರ್ಥಿಕವಾಗಿ ಆರೋಗ್ಯಕ್ಕೆ ಅಂಥದ್ದೇನು ತೊಂದರೆಗಳು ಬರೋದಿಲ್ಲ. ಆರೋಗ್ಯ ವಿಚಾರ, ಹಣಕಾಸು ವಿಚಾರ ಎಲ್ಲ ಉತ್ತಮ ಇದೆ. ಇಲ್ಲಿ ಬಂಧು ಬಾಂಧವ್ಯ ಜೊತೆಗೆ, ಬಂಧುಗಳ ಜೊತೆಗೆ, ಬಾಂಧವರ ಜೊತೆಗೆ, ತಂದೆ ತಾಯಿ ಅಥವಾ ಹಿರಿಯರು ಯಾರಿದ್ದಾರೆ ಅವರ ಜೊತೆಗೆ ಸ್ವಲ್ಪ ಬಾಂಧವ್ಯ ಚೆನ್ನಾಗಿರ್ಬೇಕು. ಹಿರಿಯರ ಜೊತೆಗೆ ಕಲಹ ಆಗುತ್ತೆ, ಹಿರಿಯರ ಜೊತೆಗೆ ಮಾತಿನ ವಾಗ್ವಾದ ಆಗುತ್ತೆ. ನಿಮ್ಮನ್ನು ಅವರು ವಿರೋಧಿಸೋದು, ಅವರನ್ನು ನೀವು ವಿರೋಧಿಸುವಂಥ ಘಟನೆಗಳು ಜರಗ್ಬೋದು. ಆ ಬಗ್ಗೆ ಸ್ವಲ್ಪ ಎಚ್ಚರ. ಜೊತೆಗೆ ಸರ್ಕಾರದ ಏನಾದರೂ ಈ ಪೆನಲ್ಟಿ, ದಂಡನೆಗಳು, ಅದು ನೋಟಿಸ್ಗಳಿದ್ರೆ ಅದಕ್ಕೆ ನೀವು ಸೂಕ್ತ ಸಮಯದಲ್ಲಿ ಆ ದಂಡ ಕಟ್ಟೋದು ಅಥವಾ ನೋಟಿಸ್ಗಳಿಗೆ ಉತ್ತರ ಕೊಡೋದು ಅದನ್ನು ಮಾಡಬೇಕಾಗತ್ತೆ. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿಗಳು ಸ್ವಲ್ಪ ಅಲರ್ಟ್ ಆಗಿರಬೇಕು. ಅಲ್ಲಿ ಸಹ ನಿಮಗೆ ಕೆಲವೊಂದು ಹಿನ್ನಡೆ ಆಗುವಂಥದ್ದು. ಹಾಗಾಗಿ 3, 4, 5ರಲ್ಲಿ ನೀವು ಹಿರಿಯರ ಜೊತೆಗೆ ಬಾಂಧವ್ಯ ಚೆನ್ನಾಗಿ ಇಟ್ಕೋಬೇಕು. ಜೊತೆಗೆ ಸರ್ಕಾರದ ವಿಚಾರದಲ್ಲಿ ಕೋರ್ಟ್ ಕಚೇರಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಆ ಬಳಿಕ ಆಗಸ್ಟ್ 6, 7. ಆಗಸ್ಟ್ 6, 7 ನಿಮ್ಮ ಪಾಲಿಗೆ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಹೆಚ್ಚಿನ ಏನು ಬದಲಾವಣೆಗಳಿಲ್ಲ. ನಿಮಗೆ ಕೆಲವೊಂದು ಆಕಸ್ಮಿಕ ಲಾಭದ ಬದಲು ಆಕಸ್ಮಿಕ ನಷ್ಟಗಳು ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗೆ ಹಣಕಾಸಿನ ಬಗ್ಗೆ ಎಚ್ಚರ ಇರಬೇಕು. ಜೊತೆಗೆ ಕಿರಿಯರ ಜೊತೆಗೆ ಬಾಂಧವ್ಯ ಚೆನ್ನಾಗಿ ಇಟ್ಕೋಬೇಕು. ಕಿರಿಯರಿಂದ ನಿಮಗೆ ವಿರೋಧ, ಕಿರಿಯರಿಂದ ಅವಮಾನ ಆಗುವಂಥ ಘಟನೆಗಳಿರುತ್ತೆ. ಆ ಬಗ್ಗೆ ಎಚ್ಚರ ಬೇಕು. ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿ ಕೆಲಸ ಸಹ ಸ್ವಲ್ಪ ನೀವು ಅಲರ್ಟಾಗಿ ಇರಬೇಕಾಗತ್ತೆ. ಇವೆಲ್ಲ 6, 7ರ ವಿಚಾರ ಆಯಿತು. ಇನ್ನು 8, 9, 10 ನಿಮಗೆ 3 ದಿನಗಳು ಅತ್ಯಂತ ಉತ್ತಮ ದಿನಗಳು. ಆ 3 ದಿನಗಳಲ್ಲಿ ಯಶಸ್ಸು ಲಾಭ ಆಗುತ್ತೆ, ಇಷ್ಟಾರ್ಥ ಸಿದ್ಧಿ ಆಗುತ್ತೆ, ಬಂಧು ಬಾಂಧವರ ಜೊತೆಗೆ ಬಾಂಧವ್ಯ ವೃದ್ಧಿ ಆಗುತ್ತೆ. ಜೊತೆಗೆ ಅಂದುಕೊಂಡ ಕೆಲಸ ಕಾರ್ಯಗಳೆಲ್ಲ ಬೇಗ ಬೇಗನೆ ಆಗುವಂಥದ್ದಾಗಲಿ. ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿ ಮುನ್ನಡೆ ಇದೆ. ಕೃಷಿಕರಿಗೆ, ಉದ್ಯಮ ನಡೆಸೋರಿಗೆ, ಇಂಡಸ್ಟ್ರಿ ನಡೆಸೋರಿಗೆ ಅವರಿಗೆ ಭಾಳಷ್ಟು ಒಂದು ಪ್ರಗತಿದಾಯಕ ಒಂದು ಲಕ್ಷಣಗಳು, ಲಾಭದಾಯಕ ಲಕ್ಷಣಗಳು ಈ 8, 9, 10 ಆಗಸ್ಟ್ ದಿನ 3 ದಿನಗಳಲ್ಲಿ ಕಂಡುಬರುತ್ತವೆ. ಆ ಬಳಿಕ ಬರುವಂಥ ಮತ್ತೆರಡು ದಿನಗಳು ಸಹ ನಿಮಗೆ ಭಾಗ್ಯದಾಯಕವೂ ಸುಖದಾಯಕವಾಗಿರುತ್ತೆ. 11, 12ರಲ್ಲಿ ಸಹ ಆರೋಗ್ಯ ಸುಧಾರಣೆ ಇದ್ದಂಥ ನಿಮಗೆ ಏನಾದ್ರು ದೈಹಿಕ ಸಮಸ್ಯೆಗಳು ಈಗ ಸ್ವಲ್ಪ ನಿವಾರಣೆಯಾಗಿ ಆರಾಮ ಅನ್ನಿಸುವಂಥ ಘಟನೆ. ಜೊತೆಗೆ ಯಾವುದಾದ್ರೂ ನಿಮ್ಮ ಮನೆಯಲ್ಲಿ ಶುಭ ಸಮಾರಂಭಗಳು ಆಯೋಜನೆ ಮಾಡುವಂಥದ್ದು, ದೇವತಾ ಸ್ಥಳಗಳ ಸಂದರ್ಶನ, ಯಾತ್ರೆ ಮಾಡುವಂಥ ಅವಕಾಶ, ಮನೆಯಲ್ಲಿ ಶುಭ ಸಮಾರಂಭಗಳು ಆಯೋಜನೆ ಮುಂತಾದ ಹಲವಾರು ಶುಭ ಸಿದ್ಧತೆಗಳನ್ನು ಮಾಡುವಂಥ ಶುಭ ವಾತಾವರಣ ಮನೆಯಲ್ಲಿ ಏರ್ಪಡುತ್ತದೆ. ಹಾಗಾಗಿ 11, 12 ಸಹ ನಿಮಗೆ ಉತ್ತಮವಾದ ಶುಭ ದಿನ ಆಗಿರುತ್ತೆ ಮೇಷರಾಶಿಯವರಿಗೆ. ಆ ಬಳಿಕ 13, 14 ಅಷ್ಟೊಂದು ಉತ್ತಮ ಇಲ್ಲ. 13, 14ರಲ್ಲಿ ಸ್ವಲ್ಪ ಕಲಹದ ವಾತಾವರಣ, ಕಷ್ಟ ನಷ್ಟಗಳಾಗುವಂಥದ್ದು, ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಸಮಸ್ಯೆ ಬರ್ಬೋದಾಗಿದೆ. ಆರೋಗ್ಯದಲ್ಲಿ ಏನಾದರೂ ನಿಮಗೆ ಕಣ್ಣು, ಕಿವಿ, ಮೂಗು, ಗಂಟಲಿಗೆ ಸಂಬಂಧಪಟ್ಟ ಸಮಸ್ಯೆ ಬರ್ಬೋದು, ಅಥವಾ ಇನ್ನಿತರ ಯಾವುದೇ ನಿಮಗೆ ಇದ್ದಂಥ BP, sugar ಮುಂತಾದ ಸಮಸ್ಯೆಗಳು ಸ್ವಲ್ಪ ಹೆಚ್ಚಳ ಆಗುವಂಥದ್ದು. ಹಾಗಾಗಿ ಆರೋಗ್ಯದ ಬಗ್ಗೆ, ಹಣಕಾಸಿನ ಬಗ್ಗೆ, ಮಾತಿನ ಬಗ್ಗೆ ತನುಮನ ಧನದ ಒಂದು ಎಚ್ಚರಿಕೆ 13, 14ರಲ್ಲಿ ಬೇಕಾಗುತ್ತೆ. ಮುಂದೆ 15, 16, 17 ಆ 3 ದಿನಗಳು ಸಾಮಾನ್ಯ ದಿನಗಳಾಗಿವೆ. 15, 16, 17ರಲ್ಲಿ ಹಣಕಾಸಿನ ಬಗ್ಗೆ ಸ್ವಲ್ಪ ಎಚ್ಚರ ಬೇಕು. ಪೇಮೆಂಟ್ ಮಾಡುವಾಗ, ಪಾವತಿ ಮಾಡುವಾಗ ನಿಮ್ಮದೇ ತಪ್ಪಿನಿಂದ ಹಣ ಕಳ್ಕೊಳ್ಳೋದು, ಆನ್ಲೈನಲ್ಲಿ ವಂಚನೆಗೆ ಸಿಲುಕಿಕೊಳ್ಳುವಂಥದ್ದು, ಜೊತೆಗೆ ಹಣದ ವಿಚಾರವಾಗಿ ಏನಾದರೂ ವಾಗ್ವಾದ ವಿವಾದಗಳು ಆಗುವಂಥದ್ದು. ಹಾಗಾಗಿ ಅಲ್ಲಿ ಮುಖ್ಯವಾಗಿ ಖರ್ಚು ಮತ್ತು ಹಣದ ಬಗ್ಗೆ ಸ್ವಲ್ಪ 3 ದಿನಗಳಲ್ಲಿ ನಿಗಾ ವಹಿಸಬೇಕು. ಅದರ ಹೊರತು ಆರೋಗ್ಯ, ನಿಮ್ಮ ಒಂದು ದೈನಂದಿನ ಚಟುವಟಿಕೆಗಳು, ವ್ಯಾಪಾರ, ವೃತ್ತಿ, ಉದ್ಯೋಗದ ಅಂಥದ್ದೇನು ಗಂಭೀರವಾದ ಸಮಸ್ಯೆಗಳಿಲ್ಲ. ಹಣಕಾಸಿನ ಪಾವತಿ, ಪೇಮೆಂಟ್ ಅಥವಾ ಪಡೆಯುವ ಬಗ್ಗೆ, ಅದು ಹಣಕಾಸಿನ ವಿಚಾರಗಳ ಬಗ್ಗೆ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕಾಗುತ್ತೆ 15, 16, 17ರಲ್ಲಿ. ಆ ಬಳಿಕ 18, 19 ನಿಮ್ಮ ಪಾಲಿಗೆ ಅತ್ಯುತ್ತಮ ದಿನ. 18, 19ರಲ್ಲಿ ಇಷ್ಟಾರ್ಥ ಸಿದ್ಧಿ, ಆಕಸ್ಮಿಕ ಧನಲಾಭ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ. ಜೊತೆಗೆ ನಿಮ್ಮ ಒಂದು ಹಿಂದಿನ ಯಾವುದೋ ಕನಸುಗಳಿದ್ರೆ ಬಹಳ ಕಾಲದಿಂದ ಕಾಣುತ್ತಿದ್ದ ಕನಸು ಇದನ್ನು ನನಸಾಗ್ಬೋದು. ಒಂದು ಆಪತ್ಕಾಲದ ಬಂಧುಗಳಿಂದ, ದೂರದ ಬಂಧುಗಳಿಂದ ನಿಮಗೆ ಈಗ ದೊಡ್ಡ ಮೊತ್ತದ ಸಹಾಯಗಳು ಆಗುವಂಥದ್ದು. ಜೊತೆಗೆ ವ್ಯಾಪಾರ, ವೃತ್ತಿ, ಉದ್ಯಮದಲ್ಲಿ ಏನಾದರೂ ಬದಲಾವಣೆಗಳನ್ನು, ಅಭಿವೃದ್ಧಿಯನ್ನು ಮಾಡುವಂತಹದ್ದು ಕೆಲಸಗಳು ಈಗ ಆಗಲಿವೆ. ಹಾಗಾಗಿ 18, 19 ಬಹಳ ಉತ್ತಮವಾದ ಅದೃಷ್ಟ ದಿನಗಳು ಮೇಷರಾಶಿಗೆ. ಆ ಬಳಿಕ ಬರುವಂಥ 20, 21 ಆ 2 ದಿನ ಸಹ ಉತ್ತಮ ದಿನ. 20, 21ರಲ್ಲಿ ಅನಿರೀಕ್ಷಿತ ಲಾಭ ಆಗಲಿವೆ, ಆಕಸ್ಮಿಕ ಧನ ಲಾಭ ಆಗಲಿವೆ. ಜೊತೆಗೆ ಯಾವುದಾದ್ರೂ ನಿಮ್ಮ ಕೌಟುಂಬಿಕ ವಿವಾದ, ಆಸ್ತಿ ವಿವಾದ, ಪಿತ್ರಾರ್ಜಿತ ಆಸ್ತಿ ಸಂಬಂಧದ ಕೇಸುಗಳು ಅವೆಲ್ಲವೂ ಈಗ ನಿಮ್ಮ ಪರವಾಗಿ ವಿಜಯ ಆಗುತ್ತೆ. ನಿಮಗೆ ಸಿಗಬೇಕಾದ ಆಸ್ತಿನೋ ಅದರ ಭಾಗವನ್ನು, ಹಣವನ್ನು ಯಾವುದು ಸಿಗುವಂಥದ್ದು ಅವೆಲ್ಲ ಸಿಗುವಂಥದ್ದು. ಜೊತೆಗೆ ಕೆಲವೊಬ್ಬರಿಗೆ, ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಬಹುಮಾನ, ಪ್ರೋತ್ಸಾಹ ಧನ ಅಥವಾ ಸ್ಕಾಲರ್ಶಿಪ್ಪು ಇತ್ಯಾದಿ ಏನೇನು ನೀವು ಸಹಾಯಕ್ಕೆ ಏನೋ ಅಪೇಕ್ಷೆ ಪಡ್ತಿದ್ರೋ ಅವೆಲ್ಲವೂ ಈಗ 20, 21ರಲ್ಲಿ ಸಿಗಲಿವೆ ಮೇಷರಾಶಿಯವರಿಗೆ. ಆ ಬಳಿಕ 22, 23 ಅಷ್ಟೇನು ಉತ್ತಮ ಇಲ್ಲ. 22, 23ರಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಮಾತಿನಲ್ಲಿ, ನಡವಳಿಕೆಯಲ್ಲಿ, ಹಣಕಾಸಿನ ವಿಚಾರ, ಜೊತೆಗೆ ಯಾವುದಾದ್ರೂ ಪೇಮೆಂಟ್ ಪಾವತಿಗಳ ಬಗ್ಗೆ ಸಹ ಎಚ್ಚರಿಕೆ ಇರಬೇಕು. ಅಲ್ಲಿ ನಿಮ್ಮದೇ ತಪ್ಪಿಂದ ಸ್ವಯಂಕೃತ ಅಪರಾಧವಾಗಿ ಹಣವನ್ನು ಕಳೆದುಕೊಳ್ಳೋದು, ನಷ್ಟ ಕಷ್ಟ ಅನುಭವಿಸುವಂಥ ಸಾಧ್ಯತೆ 22, 23ರಲ್ಲಿ ಇರುತ್ತೆ. ಆ ಬಳಿಕ ಬರುವಂಥ 24, 25 ನಿಮ್ಮ ಪಾಲಿಗೆ ಅತ್ಯುತ್ತಮ ದಿನ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ, ಜೊತೆಗೆ ಮನೆಯಲ್ಲಿ ಶುಭ ಕಾರ್ಯಗಳ ಸಿದ್ಧತೆ, ಜೊತೆಗೆ ಬಂಧು ಬಾಂಧವರ ಜೊತೆಗೆ ಬಾಂಧವ ಉತ್ತಮ. ಕೆಲವೊಬ್ಬರಿಗೆ ಯಾತ್ರಾ ಸ್ಥಳಗಳ ಸಂದರ್ಶನ, ಪ್ರವಾಸಿ ಕ್ಷೇತ್ರಗಳ ಸಂದರ್ಶನ ಮುಂತಾದ ಶುಭ ಯೋಗಗಳಿವೆ. ಕೃಷಿಕರಿಗೆ, ವ್ಯಾಪಾರ ಉದ್ಯಮಿಗಳಿಗೆ ಸಹ ಅವರವರ ಒಂದು ಉತ್ಪನ್ನಗಳಿಗೆ ಬೇಡಿಕೆ ಹೆಚ್ಚಳ ಅಥವಾ ಬೆಲೆ ಹೆಚ್ಚಳದಿಂದ ತುಂಬ ಲಾಭ ಆದಾಯ ಬರ್ಬೋದಾಗಿದೆ. ಹಾಗಾಗಿ 24, 25 ಅತ್ಯಂತ ಶುಭ ಫಲ ನಿರೀಕ್ಷೆ. ಇನ್ನು 26, 27 ಗಮನಿಸಿದಾಗ ಸಾಮಾನ್ಯ ಫಲವನ್ನು ಕಂಡುಬರುತ್ತೆ. 26, 27ರಲ್ಲಿ ಸ್ವಲ್ಪ ಆರೋಗ್ಯದ ಬಗ್ಗೆ ಕಾಳಜಿ ಬೇಕು, ಹಣಕಾಸಿನ ಕಾಳಜಿ ಬೇಕು, ಮಾತಿನ ಬಗ್ಗೆ ಎಚ್ಚರಿಕೆ ಬೇಕಾಗುತ್ತೆ. ಹಿರಿಯರಲ್ಲೂ ಕಿರಿಯರಲ್ಲೂ ಇಬ್ಬರಲ್ಲೂ ವಾಗ್ವಾದಗಳು ಬರ್ಬೋದು. ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟು ಕೆಲವೊಮ್ಮೆ ನಿಮ್ಮದೇ ತಪ್ಪಿನಿಂದ ನಷ್ಟ ಆಗ್ಬೋದು ಅಥವಾ ಕಡಿಮೆ ಅಥವಾ ಕಳಪೆ ದರ್ಜೆಯ ವಸ್ತುವಿಗೆ ಹೆಚ್ಚಿನ ಬೆಲೆ ತೆರುವಂಥ ಒಂದು ನಿಮಗೆ ತೊಂದರೆಗಳು ನಿಮ್ಮ ಮೂಲಕ ಆಗ್ಬೋದು. ಆ ಬಗ್ಗೆ ಎಚ್ಚರ ಬೇಕು. ಅದೇ ರೀತಿ ಆರೋಗ್ಯದಲ್ಲಿ ಸಹ ತಲೆನೋವು, ಶೀತ, ನೆಗಡಿ ಅಥವಾ ಆಹಾರ ದೋಷದಿಂದ, ನೀರಿನಿಂದ ಏನಾದರೂ ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ಬೋದು. ಇನ್ನು ಕೆಲವರಿಗೆ ಕಣ್ಣು, ಕಿವಿ, ಮೂಗಿಗೆ ಸಂಬಂಧಪಟ್ಟ ಸಮಸ್ಯೆಗಳು ಸಹ ಕಾಣಿಸ್ಬೋದಾಗಿದೆ. ಹಾಗಾಗಿ ಸೂಕ್ತವಾದ ಆರೋಗ್ಯದ ಎಚ್ಚರಿಕೆ, ಹಣಕಾಸಿನ ಎಚ್ಚರಿಕೆ, ನಡವಳಿಕೆ ಎಚ್ಚರಿಕೆ 26, 27ರಲ್ಲಿ ಬೇಕು. ಇನ್ನು 28, 29 ಗಮನಿಸಿದಾಗ ಉತ್ತಮ ದಿನ, ಅನಿರೀಕ್ಷಿತ ಲಾಭ ಆಗುವಂಥದ್ದು, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಸಾಧಕರಿಗೆ ಅನೇಕವಾದ ಆಕಸ್ಮಿಕ ಲಾಭಗಳು ಆಗುವಂಥದ್ದು. ಇನ್ನು ಇದಲ್ಲದೆ ಮಹಿಳೆಯರು, ಗೃಹಿಣಿಯರಿಗೆ ಸಹ ಮನೆಯಲ್ಲಿ ನೆಮ್ಮದಿ ವಾತಾವರಣ, ಮನೆಯಲ್ಲಿ ಶುಭ ಕಾರ್ಯ, ಪೂಜೆಗಳ ಸಿದ್ಧತೆ ಮುಂತಾದ ಶುಭ ಸನ್ನಿವೇಶಗಳು 28, 21ರಲ್ಲಿ ಕಂಡುಬರುತ್ತೆ. ಇನ್ನು ಕೊನೆಯ ಎರಡು ದಿನಗಳು 30, 31 ಆಗಸ್ಟ್ 30, 31 ಮೇಷರಾಶಿಗೆ ಸಾಮಾನ್ಯ ದಿನ ಎಂದು ಕಂಡುಬರುತ್ತೆ. ಈ ದಿನಗಳಲ್ಲಿ ಬಂಧು ಬಾಂಧವರೊಂದಿಗೆ ಬಾಂಧವ್ಯದ ಬಗ್ಗೆ ಎಚ್ಚರ ಗಮನಿಸಿ. ಬಂಧು ಬಾಂಧವರಲ್ಲಿ ನಿಮಗೆ ಮಾತಿನ ಚಕಮಕಿ ಬರುತ್ತೆ. ಜೊತೆಗೆ ಹಿರಿಯರಲ್ಲಿ ತಂದೆ ತಾಯಿ ಅಥವಾ ಹಿರಿಯರಲ್ಲಿ ಮತ್ತೆ ಮಾವ ಮುಂತಾದರಲ್ಲಿ ಮಾತಿನ ಜಗಳ, ಭಿನ್ನಾಭಿಪ್ರಾಯ ಬರುವಂಥದ್ದು, ಮನಸ್ಸಿಗೆ ಏನಾದರೂ ಆತಂಕ ಹುಟ್ಟುವಂಥ ಘಟನೆಗಳು ಆಗುವಂಥದ್ದು. ಅದೇ ರೀತಿ ನಿಮ್ಮ ವೃತ್ತಿ ಜಾಗದಲ್ಲಿ ಸಹ ಹಿರಿಯ ಮೇಲಧಿಕಾರಿಗಳಿಂದ ಕಿರುಕುಳ, ಒತ್ತಡಗಳು ಹೆಚ್ಚಳ ಆಗ್ಬೋದು. ಹಾಗಾಗಿ 30, 31ರಲ್ಲಿ ನಿಮ್ಮ ಮನೋನಿಯಂತ್ರಣ, ಮಾತು ನಿಯಂತ್ರಣನ ಮಾಡಿಕೊಳ್ಬೇಕಾಗತ್ತೆ. ಇವೆಲ್ಲವೂ ಸಾಮಾನ್ಯವಾಗಿ ಈ ಚಂದ್ರನ ಬಲ ಅಥವಾ ಚಂದ್ರನ ಅನುಗ್ರಹ ಇರುವಂಥ ದಿನಾಂಕಗಳಿಗೆ ಅನುಗುಣವಾಗಿ ಆಗುವಂಥ ಫಲವನ್ನು ವಿಶ್ಲೇಷಣೆ ಮಾಡಿದ್ದಾಗಿದೆ. ಒಟ್ಟಿನಲ್ಲಿ ಈ ತಿಂಗಳಲ್ಲಿ ನಿಮಗೆ ಅನೇಕ ರೀತಿಯ ಮಧ್ಯೆ ಮಧ್ಯೆ ಬರುವಂಥ ಲಾಭ ಆದಾಯಗಳಿವೆ. ಜೊತೆಗೆ ಸಣ್ಣ ಪುಟ್ಟ ಸವಾಲುಗಳು, ವಿಶೇಷವಾಗಿ ಮಾತು ನಡವಳಿಕೆಯ ಬಗ್ಗೆ ತುಂಬ ಎಚ್ಚರ ಈ ತಿಂಗಳಲ್ಲಿ ಬೇಕಾಗುತ್ತೆ. ಹಾಗಾಗಿ ವಾದ ವಿವಾದ ಅಂತ ವಕ್ರಗ್ರಹಗಳಿಂದ ವಿವಾದ ಅಂತ ಒಂದು ಹೆಗ್ಡೆಯನ್ನು ಕೊಟ್ಟಿದ್ದಾನೆ. ಆ ಬಗ್ಗೆ ಸ್ವಲ್ಪ ಎಚ್ಚರವನ್ನು ಗಮನಿಸಿಕೊಳ್ಬೇಕು. ಈ ತಿಂಗಳಲ್ಲಿ ಮೇಷರಾಶಿಯವರು ಬಳಸುವಂಥ ಬಣ್ಣ ನಿರಂತರವಾಗಿ ತಿಂಗಳು ಪೂರ್ತಿ ಬಳಸೋದು ಎಲ್ಲೋ ಅಥವಾ ಹಳದಿ ಬಣ್ಣನ ತಿಂಗಳು ಪೂರ್ತಿ ಬಳಸಿ. ಜೊತೆಗೆ ಸಂಖ್ಯೆ 3 ಅಥವಾ ನಂಬರ್ 3ಯನ್ನು ತಿಂಗಳು ಪೂರ್ತಿ ಬಳಸಿ. ಅದೇ ರೀತಿ ವೈಟ್ ಅಥವಾ ಬಿಳೆ ಬಣ್ಣ ಶುಕ್ರ ಅನುಗ್ರಹ ಇರುವ ಕಾರಣ ವೈಟ್ ಅಥವಾ ಬಿಳೆ ಬಣ್ಣವನ್ನು ತಿಂಗಳು ಪೂರ್ತಿ ಬಳಸ್ಬೋದು. ಸಂಖ್ಯೆ 6 ಸಹ ತಿಂಗಳು ಪೂರ್ತಿ ಬಳಸ್ಬೋದು, ನಂಬರ್ 6ಅನ್ನು. ಅದೇ ರೀತಿ ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣವನ್ನು ಕೇತುವಿನ ಅನುಗ್ರಹ ತಿಂಗಳು ಪೂರ್ತಿ ಇರೋ ಕಾರಣ ಬಳಸ್ಕೊಳ್ಬೋದು. ಅದೇ ರೀತಿ ಸಂಖ್ಯೆ 7 ಅಥವಾ ನಂಬರ್ 7 ತಿಂಗಳು ಪೂರ್ತಿ ಬಳಸ್ಕೊಳ್ಬೋದು. ಇನ್ನು ನಿಮಗೆ ಮಂಗಳನ ಅನುಗ್ರಹ ಆಗುತ್ತೆ ಯಾವಾಗಂದರೆ ಅಲ್ಲಿ 26ನೇ ತಾರೀಕಿಂದ ಜನವರಿ 26 ಆಗಸ್ಟ್ 26ನೇ ತಾರೀಕಿಂದ ನಿಮಗೆ ಆಗುವಂಥದ್ದು. ಆಗಸ್ಟ್ 26ರಿಂದ ಮಂಗಳನ ಅನುಗ್ರಹ ಕಾರಣ ಆಗಸ್ಟ್ 26ರಿಂದ ರೆಡ್ ಅಥವಾ ಕೆಂಪು ಬಣ್ಣ ಸಂಖ್ಯೆ 9 ಆವಾಗಿಂದ ಬಳಸ್ಕೋಬೋದು. ಅದೇ ರೀತಿ ಒಂದು ಬುಧನ ವಕ್ರಗತಿ ನಿವಾರಣೆಯಾಗಿ ನಿಮಗೆ ಆತನ ಒಂದು ಉತ್ತಮ ಫಲ ಬರುತ್ತೆ. 28ರಿಂದ ಆಗಸ್ಟ್ 28ರಿಂದ ಅಲ್ಲಿ ಬುಧನೂ ಸಹ ಒಲಿತಾನೆ. ಆವಾಗ ಅಲ್ಲಿ ನೀವು ಗ್ರೀನ್ ಅಥವಾ ಹಸಿರು ಬಣ್ಣ ಹಾಗೂ ಈ ಸಂಖ್ಯೆ 5 ಅಥವಾ ನಂಬರ್ 5 ಆಗ ಬಳಸ್ಬೋದು. ಆರಂಭದಲ್ಲಿ ಸ್ವಲ್ಪ ಏರುಪೇರು ಅಡೆತಡೆಗಳಿದ್ದರೂ ತಿಂಗಳ ಅಂತ್ಯ ಬರ್ತಿದ್ದೆ ನಿಮಗೆ ಒಂದೊಂದಾಗಿ ಗ್ರಹಗಳು ಉತ್ತಮ ಫಲ ಕೊಡ್ತವೆ. ಅಲ್ಲಿ ಮಂಗಳ ಮತ್ತು ಬುಧರ ಒಂದು ಅಪರೂಪದ ಅನುಗ್ರಹ ಬರ್ತದೆ. ಅದು ಮುಂದಿನ ತಿಂಗಳು ಕಂಟಿನ್ಯೂ ಆಗುತ್ತೆ. ಈಗ ಆಗಸ್ಟ್ ಕೊನೆಗೆ ಮಂಗಳನು ಬಂದರೂ ಸಹ ಸೆಪ್ಟೆಂಬರಲ್ಲಿ ಮಂಗಳ ಅನುಗ್ರಹ ಪೂರ್ತಿ ಇರುತ್ತೆ. ಅದೇ ರೀತಿ ಈ ಬುಧನ ಅನುಗ್ರಹ ಸಹ ನಿಮಗೆ ಮುಂದಿನ ತಿಂಗಳಿಗೆ ಅದು ಕಂಟಿನ್ಯೂ ಆಗುತ್ತೆ. ಹಾಗಾಗಿ ಆತಂಕ ಪಡೋದೇನಿಲ್ಲ, ಹೆಚ್ಚಿನ ಶುಭ ಫಲಗಳ ನಿರೀಕ್ಷೆ ನಿಮಗೆ ಇರುತ್ತೆ. ಇನ್ನು ಇರತಕ್ಕಂತಹ ರವಿ, ಶನಿ, ರಾಹು, ಬುಧ ಮುಂತಾದ ಕೆಲವು ಗ್ರಹಗಳು ತಾತ್ಕಾಲಿಕವಾಗಿ ಅಡೆತಡೆ ಒದ್ದುವಂಥ ಆ ದೋಷ ನಿವಾರಣೆಗೆ ಗಣೇಶ, ಸುಬ್ರಹ್ಮಣ್ಯ, ಈಶ್ವರ, ದೇವಿ, ನವಗ್ರಹಗಳು ಮುಂತಾದ ಪ್ರಾರ್ಥನೆ ಮಾಡ್ತಾ ಬನ್ನಿ. ಎಲ್ಲ ಮೇಷರಾಶಿಯವರಿಗೆ ಈ ಶ್ರಾವಣ ಬರುವಂಥ ಆಗಸ್ಟ್ ತಿಂಗಳು ವಿಶೇಷ ಯಶವನ್ನು, ಲಾಭವನ್ನು, ಕೀರ್ತಿಯನ್ನು ಜನತೆ ಕೊಡಲಿ. ಈ ವಾಹಿನಿಯ ನಿರಂತರ ಪ್ರೋತ್ಸಾಹಿಸಿಗೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡೋದು ಸಬ್ಸ್ಕ್ರೈಬ್ ಮಾಡಿ ಪ್ರೋತ್ಸಾಹಿಸಿ. ಸರ್ವೇಷಾನಂ ಸನ್ಮಂಗಲಾನಿ ಭವಂತು.